ಅತಿಯಾದ ನಂಬಿಕೆ, ಅತಿಯಾದ ಪ್ರೀತಿ, ಅತಿಯಾದ ನಿರೀಕ್ಷೆ ಇವೆಲ್ಲವುಗಳು ಕೂಡ ಮನುಷ್ಯನಿಗೆ ಅತಿಯಾದ ದುಃಖವನ್ನು ನೀಡುತ್ತವೆ. ಈ ಲೋಕದಲ್ಲಿ ಗಾಯಗೊಳ್ಳದ ಮತ್ತು ಗತಕಾಲವಿಲ್ಲದವರು ಯಾರೂ ಇಲ್ಲ. ಅದರಲ್ಲಿ ನೀವು ಹೊಸಬರೂ ಅಲ್ಲ, ನಾನು ಹಳೆಯವನೂ ಅಲ್ಲ. ಅಭ್ಯಾಸದಲ್ಲಿ ತಪ್ಪುಗಳನ್ನು ಮಾಡಬಹುದು, ಆದರೆ ತಪ್ಪುಗಳೇ ಅಭ್ಯಾಸಗಳಾಗಬಾರದು. ನೀನು ದುರ್ಬಲ ಎಂದು ನಿನಗೆ ತಿಳಿಯದಿದ್ದರೆ ಯಾವುದೇ ಸಮಸ್ಯೆ ನಿನ್ನ ಬಳಿ ಸುಳಿಯುವುದಿಲ್ಲ. ನಿನ್ನಲ್ಲಿ ಧೈರ್ಯವಿಲ್ಲದಿದ್ದರೆ ಯಾವುದೇ ಸಮಸ್ಯೆ ದೂರವಾಗುವುದಿಲ್ಲ. ನಾವು ಮಾಡಲು ಹೊರಟಿರುವ ಕೆಲಸ ಒಳ್ಳೆಯದು ಎಂಬ ವಿಶ್ವಾಸ ನಮಗಿದ್ದರೆ ನಮಗೆ ಅದೆಷ್ಟೇ ಅಡೆತಡೆಗಳು ಎದುರಾದರೂ ನಾವು ಅದರ ಬಗ್ಗೆ ತಲೆ ಕೆಡಿಸಿಕೊಳ್ಳುವುದಿಲ್ಲ. ಮನಸ್ಸಿನ ಶಾಂತಿಗಾಗಿ ವ್ಯಸನಗಳಿಗೆ ಬಲಿಯಾಗಿ ತಮ್ಮ ಜೀವನವನ್ನು ಹಾಳು ಮಾಡಿಕೊಳ್ಳುವುದು ಮೂರ್ಖರ ಲಕ್ಷಣವಾಗಿದೆ. ಕಾಯುವ ತಾಳ್ಮೆ ಏನಾದರೂ ನಿಮ್ಮಲ್ಲಿದ್ದರೆ ನಿಮ್ಮಿಂದ ದೂರವಾದ ಎಲ್ಲವೂ ಇನ್ನೊಂದು ರೂಪದಲ್ಲಿ ನಿಮ್ಮ ಮುಂದೆ ಬಂದೇ ಬರುತ್ತದೆ. ಪ್ರೀತಿಯನ್ನು ಉಂಡು ದ್ವೇಷವನ್ನು ಹರಡುವ ಮನಸ್ಸುಗಳು ಹಾಲು ಕುಡಿದು ವಿಷವನ್ನು ಕಕ್ಕುವ ಹಾವುಗಳಿದ್ದಂತೆ. ಆದ್ದರಿಂದ ಅಂತಹ ಜನರಿಂದ ದೂರವಿರಿ. ಆಗ ಜೀವನವು ನೆಮ್ಮದಿಯಿಂದ ಇರುತ್ತದೆ. ನೀವು ಭಯಪಟ್ಟು ಅಳುವಾಗಲೆಲ್ಲ ಈ ಜಗತ್ತು ನಿಮ್ಮ ಕಣ್ಣೀರನ್ನು ತಮ್ಮ ನಗೆಯ ಬುಗ್ಗೆಯನ್ನಾಗಿ ಮಾಡಿಕೊಂಡು ಸಂತೋಷಪಡುತ್ತದೆ. ಧೈರ್ಯದಿಂದ ಒಂದು ಹೆಜ್ಜೆ ಮುಂದೆ ಇಟ್ಟು ನೋಡು. ಆಗ ಈ ಜಗತ್ತೇ ನಿಮಗೆ ಭಯಬಿದ್ದು ಅದೇ ನೀರಿನಿಂದ ನಿಮ್ಮ ಪಾದಗಳನ್ನು ತೊಳೆಯುತ್ತದೆ. ಯಾವಾಗಲೂ ನೀವು ಕೇಳುವ ಪ್ರಶ್ನೆಯಲ್ಲಿ ಒಂದು ಸಂಸ್ಕಾರವಿದ್ದರೆ ನಿಮಗೆ ಸಿಗುವ ಉತ್ತರದಲ್ಲೂ ಸಂಸ್ಕಾರವಿರುತ್ತದೆ. ಆಟದಲ್ಲಿ ಗೆಲ್ಲಬೇಕು ಎಂದರೆ ನಿಮ್ಮ ಎದುರಾಳಿಯನ್ನು ಸೋಲಿಸುವ ಶಕ್ತಿ ನಿಮ್ಮಲ್ಲಿರಬೇಕು. ಅದೇ ಈ ಜಗತ್ತನ್ನು ಗೆಲ್ಲಬೇಕು ಎಂದರೆ ಪ್ರೇಮ ಎನ್ನುವ ಪ್ರಬಲವಾದ ಶಕ್ತಿ ಬೇಕಾಗುತ್ತದೆ. ನೀವು ಕತ್ತಿಯನ್ನು ಎಷ್ಟು ಮುದ್ದಾಡಿದರೂ ಅದು ನಿಮಗೆ ಗಾಯವನ್ನುಂಟು ಮಾಡುತ್ತದೆ. ಮರವನ್ನು ನೀವು ಕಡಿದರೂ ಅದು ಮಾತ್ರ ನಿಮಗೆ ನೆರಳನ್ನು ಕೊಡುತ್ತದೆ. ನಾವು ಏನು ಮಾಡಿದರೂ ಎಷ್ಟು ಮಾಡಿದರೂ ಅವರವರ ಗುಣ ಅವರದ್ದೇ. ಇಲ್ಲ ಅಂತೀರಾ? <laughs> ನೀವು ಕೊಡುತ್ತಾ ಇದ್ದರೆ ಅದು ನಿಮಗೆ ಮತ್ತೆ ಬರುತ್ತಲೇ ಇರುತ್ತದೆ. ಅದು ಹಣ, ಜ್ಞಾನ, ಶಕ್ತಿ ಅಥವಾ ಇನ್ಯಾವುದೇ ಆದರೂ ಆಗಿರಬಹುದು. ಇದು ಪ್ರಕೃತಿಯ ನಿಯಮ. ನಾವು ಬೆಳೆಯುತ್ತಾ ಇದ್ದರೆ ಶತ್ರುಗಳು ಸಹ ನಮ್ಮ ಜೊತೆ ಯಾವುದೇ ಕಾರಣವಿಲ್ಲದೆ ನಮ್ಮೊಂದಿಗೆ ಬೆಳೆಯುತ್ತಾ ಹೋಗುತ್ತಾರೆ. ನೀವು ಅದರ ಬಗ್ಗೆ ಚಿಂತಿಸಬೇಡಿ. ನಿಮ್ಮ ಗಮ್ಯದ ಕಡೆ ಸಾಗುತ್ತಲೇ ಇರಿ. ಏಳು, ಎದ್ದು ನಿಲ್ಲು, ಧೈರ್ಯವಾಗಿರು. ನಿನ್ನ ಭವಿಷ್ಯಕ್ಕೆ ನೀನೇ ಜವಾಬ್ದಾರ. ನಿನಗೆ ಬೇಕಾದ ಎಲ್ಲ ಬಲ ಮತ್ತು ಶಕ್ತಿ ಎಲ್ಲವೂ ನಿನ್ನೊಳಗೇ ಇದೆ. ಯಾವುದೇ ಕೆಲಸವಾದರೂ ಕಠಿಣ ಪರಿಶ್ರಮದಿಂದ ಮಾತ್ರ ಪೂರ್ಣಗೊಳಿಸಲು ಸಾಧ್ಯ. ಕನಸು ಕಾಣುತ್ತಾ ಕುಳಿತರೆ ಒಂದು ಅಣುವಿನಷ್ಟು ಸಹ ಮುಂದೆ ಸಾಗಲು ಸಾಧ್ಯವಿಲ್ಲ ಎಂಬುದನ್ನು ಮರೆಯಬೇಡಿ. ನೋವು ಮತ್ತು ಕೋಪ ಈ ಎರಡೂ ಒಳ್ಳೆಯ ವಿಷಯಗಳೇ. ಅವು ನಮಗೆ ಬಂದರೆ ನಮ್ಮವರು ಯಾರು, ನಮ್ಮ ಜೊತೆಗೆ ಇರುವವರು ಯಾರು ಎಂಬುದನ್ನು ಅವು ಸಾಬೀತುಪಡಿಸುತ್ತವೆ. ಅದೇ ಪಕ್ಕದವರಿಗೆ ಬಂದರೆ ಅವರ ಒಂದು ಮನಸ್ಸಿನಲ್ಲಿ ನಮ್ಮ ಸ್ಥಾನ ಏನು ಎಂಬುದನ್ನು ತಿಳಿಸುತ್ತದೆ. ದೊಡ್ಡ ದೊಡ್ಡ ಅವಕಾಶಗಳು ಸಿಕ್ಕರೆ ಏನು ಮಾಡಲು ಸಾಧ್ಯವಾಗದವರು ಸಹ ಏನಾದರೂ ದೊಡ್ಡದನ್ನು ಸಾಧಿಸಬಹುದು. ಆದರೆ ಯಾವುದೇ ಅವಕಾಶಗಳು ಇಲ್ಲದಿದ್ದಾಗಲೂ ಏನಾದರೂ ಸಾಧಿಸಿದವನೇ ಎಲ್ಲರಿಗಿಂತಲೂ ದೊಡ್ಡವನಾಗುತ್ತಾನೆ. ಜೀವನೋಪಾಯಕ್ಕಾಗಿ ದುಡಿಯುವ ವ್ಯಕ್ತಿ ಆಹಾರಕ್ಕಾಗಿ ಮಾತ್ರ ಕಾಯುತ್ತಿರುತ್ತಾನೆ. ಆದರೆ ಅದೇ ಇನ್ನೊಬ್ಬರದನ್ನು ಕದಿಯಲು ಪ್ರಯತ್ನಿಸುವ ವ್ಯಕ್ತಿ ಅವಕಾಶಕ್ಕಾಗಿ ಕಾಯುತ್ತಿರುತ್ತಾನೆ. ಜಾಗರೂಕರಾಗಿರಿ. <laughs> ಮರಣವೇ ನಿಮ್ಮ ಎದುರಿಗೆ ಬಂದರೂ ನೀವು ಮಾತ್ರ ನಿಮ್ಮ ಶತ್ರುವಿನ ಮುಂದೆ ಎಂದಿಗೂ ಕಣ್ಣೀರು ಸುರಿಸಬೇಡಿ. ಏಕೆಂದರೆ ನಿಮ್ಮ ಶತ್ರು ಬಯಸುವುದು ನಿಮ್ಮ ಸಾವನ್ನಲ್ಲ, ಬದಲಾಗಿ ನಿಮ್ಮ ಭಯವನ್ನು. ಇಲ್ಲ ಅಂತೀರಾ? ಯಾವುದೇ ಸಂಬಂಧ ಕಳೆದು ಹೋಗಲು ಒಂದು ನಿಮಿಷ ಸಾಕು. ಆದರೆ ಅದೇ ಸಂಬಂಧವನ್ನು ಮರಳಿ ಪಡೆಯಲು ಒಂದು ಜೀವಮಾನ ಬೇಕಾಗುತ್ತದೆ. ಪ್ರೀತಿಯಿಂದ ಮಾತನಾಡಿಸುವ ದಿನಗಳು ಹೊರಟು ಹೋಗಿ ಈಗ ಕೇವಲ ಅವರವರ ಅವಸರ ಮತ್ತು ಅವಶ್ಯಕತೆಗಳಿಗೆ ಅನುಗುಣವಾಗಿ ಮಾತನಾಡುವ ದಿನಗಳು ಬಂದಿವೆ. ಏನಂತೀರಾ? ಹೇಗೆ ಬದುಕಬೇಕು ಮತ್ತು ಹೇಗೆ ಬದುಕಬಾರದು ಎಂದು ತಿಳಿಯಬೇಕೆಂದರೆ ನಾವು ಪ್ರವಚನಗಳನ್ನು ಕೇಳುವ ಅವಶ್ಯಕತೆ ಇಲ್ಲ. ನಮ್ಮ ಜೀವನದಲ್ಲಿ ನಾವು ಎದುರಿಸುವ ಅನುಭವಗಳು ಸಾಕು ಅಲ್ಲವೇ ಮಿತ್ರರೇ? ಹಣ ಇದ್ದವರು ನಿದ್ದೆ ಮಾಡಲು ಸಾಧ್ಯವೇ ಇಲ್ಲ. ಅದೇ ಇಲ್ಲದವರಿಗೆ ಬದುಕಲು ಬಿಡುವುದಿಲ್ಲ. ಮನಸ್ಸಿನಲ್ಲಿ ಜ್ವಾಲಾಮುಖಿ ಸ್ಫೋಟಗೊಳ್ಳುತ್ತಿದ್ದರೂ ಸಂದರ್ಭಕ್ಕೆ ಅನುಗುಣವಾಗಿ ಮೌನವಾಗಿ ಇರುವುದೇ ಮನುಷ್ಯನ ಸಹಜ ಲಕ್ಷಣ.
ನಂಬಿಕೆ ಎನ್ನುವುದು ನಿಮ್ಮ ಮೇಲೆ ಇದ್ದರೆ ಅದು ನಿಮಗೆ ಬಲವಾಗುತ್ತದೆ. ಆದರೆ ಅದೇ ನಂಬಿಕೆಯನ್ನು ನೀವು ಬೇರೆಯವರ ಮೇಲೆ ಇಟ್ಟರೆ ಅದು ನಿಮ್ಮ ಬಲಹೀನತೆಯಾಗುತ್ತದೆ. ಒಳ್ಳೆಯದು ಮತ್ತು ಕೆಟ್ಟದ್ದು ಎನ್ನುವುದು ನಿಮ್ಮ ಸುತ್ತಲೂ ಇವೆ. ನೀವು ಯಾವ ಕಡೆ ನಿಮ್ಮ ಹೆಜ್ಜೆಯನ್ನು ಹಾಕಬೇಕು ಎನ್ನುವುದು ನಿಮ್ಮ ಒಂದು ಸ್ವಭಾವದ ಮೇಲೆ ಆಧಾರವಾಗಿ ಇರುತ್ತದೆ. ಜೀವನವು ಯಾವಾಗಲೂ ನೀವು ಬಯಸಿದ ರೀತಿಯಲ್ಲಿ ನಡೆಯುವುದಿಲ್ಲ. ಆದರೆ ನೀವು ಅದನ್ನು ಬಯಸಿದ ರೀತಿಯಲ್ಲಿ ಬದಲಾಯಿಸಿಕೊಳ್ಳಬಹುದು. ಅದು ಕೂಡ ನೀವು ಪ್ರಯತ್ನಿಸಿದರೆ ಮಾತ್ರ ಸಾಧ್ಯವಾಗುತ್ತದೆ. ನೀವು ನಿಷ್ಪ್ರಯೋಜಕ ಬಂಧಗಳು ಮತ್ತು ಸಂಬಂಧಗಳನ್ನು ಯಾವಾಗ ಬಿಡ್ತೀರೋ ಆಗ ಮಾತ್ರ ಮನಸ್ಸಿನ ಶಾಂತಿಯನ್ನು ಕಂಡುಕೊಳ್ಳುತ್ತೀರಿ ಎಂದು ಇದನ್ನು ಅರ್ಥ ಮಾಡಿಕೊಂಡವರೇ ಜೀವನದುದ್ದಕ್ಕೂ ಶಾಂತಿ ಮತ್ತು ನೆಮ್ಮದಿಯಿಂದ ಇರುತ್ತಾರೆ. ಇಷ್ಟೊಂದು ಶುಭ ಸಂದೇಶಗಳಲ್ಲಿ ನಿಮ್ಮ ಮನಸ್ಸಿಗೆ ಯಾವ ಸಂದೇಶ ಇಷ್ಟವಾಯಿತು ಎಂದು ಕೆಳಗೆ ಕಾಮೆಂಟ್ ಬಾಕ್ಸ್ನಲ್ಲಿ ಕಾಮೆಂಟ್ ಮಾಡಿ. ಹಾಗೆಯೇ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ ಮತ್ತು ನಿಮ್ಮ ಪ್ರೀತಿ ಪಾತ್ರರೊಂದಿಗೆ ಹಂಚಿಕೊಳ್ಳಿ. ಈ ರೀತಿಯ ಮತ್ತಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ಮಿತ್ರರೇ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್.